ತಮ್ಮ ಅಭಿಪ್ರಾಯ ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಬದಲಾವಣೆ ಆಗ್ಬೇಕಾ ಅಥವಾ?
ಯಾರು ನರೇಂದ್ರಿಗೆ ಆಲ್ಟರ್ನೇಟಿವ್ ಯಾವ ಪಕ್ಷದಲ್ಲೂ ನಾಯಕರಿಲ್ಲ. ಅವ್ರ ಪಕ್ಕ ನಿಲ್ಸ್ಕೊಳ್ಳೋಕ್ಕೂ ಯಾವ ಪಕ್ಷದಲ್ಲೂ ಆಲ್ಟರ್ನೇಟಿವ್ ಲೀಡ್ರುಗಳಿಲ್ಲ. ನಾವು ಇವಳಂತ ಮಮತಾ ಬ್ಯಾನರ್ಜಿನಂದರೆ ಅವ್ಳು ಲೀಡ್ರಲ್ಲ, ಬರೀ ಮುಸ್ಲಿಮ್ನ ಓಲೈಸ್ತಾಳೆ. ಇನ್ನು ಕಾಂಗ್ರೆಸ್ಸಲ್ಲಿ ರಾಹುಲ್ ಗಾಂಧಿನ ಹೋಲಿಕೆನೇ ಮಾಡೋಕ್ಕಾಗಲ್ಲ. ಅವ್ನ ಮುಂದೆ ಯಾರು ನಿಲ್ಲಿಸ್ತಾರೆ? ಕ್ಯಾಂಡಿಡೇಟ್ ಯಾರು? ಒಯ್ ಕ್ಯಾಂಡಿಡೇಟ್ ಯಾರವ್ರೆ?
ಅಲ್ಲ, ಈಗ INDA ಅಂತ ಒಂದು ಇದು ಮಾಡ್ಕೊಂಡಿದ್ದಾರೆ.
ಯಾರಾಗಿರಲಿ, ಎಲ್ಲ ಪಕ್ಷಗಳು ಸೇರಿಸ್ಕೊಳ್ಳಿ, 124 ಪಕ್ಷಗಳು ಸೇರಿಸ್ಕೊಳ್ಳಿ, ಯಾರು ಸೇರಿಸ್ಕೊಳ್ಳಿ, ಮೋದಿಗೆ ಆಲ್ಟರ್ನೇಟು ಯಾವುದೇ ಒಬ್ಬ ಲೀಡ್ರ್ ಹೆಸರು ಹೇಳಿ, ಅವ್ನಿಗೆ ಅವ್ರ ಮುಂದೆ ನಿಂತ್ಕೊಳ್ಳಿ ಗೆಲ್ಲೋ ಕೆಪಾಸಿಟಿ ತೋರಿಸಿ.
ನಿತೀಶ್ ಕುಮಾರ್ ಅವರು ಇದ್ರು, ಮೊದಲು ಕಾಂಪಿಟೇಟರ್ ಆಗಿದ್ರು.
ಈಗ ಸಿದ್ದರಾಮಯ್ಯ ಬಂದರು, 9 ತಿಂಗಳಾಗಿಲ್ಲ, 3 ಸಾರಿ ಟ್ಯಾಕ್ಸು. ಜನಸಾಮಾನ್ಯರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, 3 ಸಾರಿ ಟ್ಯಾಕ್ಸ್ ಇದಾಯಿತು. ರೆವಿನ್ಯೂ ಇದು ಏನೇ ಇದಾಯಿತು, ನಮ್ಮ ಭೂಮಿ ಎಲ್ಲ ತಗೋತಿಲ್ಲ, ಸಬ್ ರಿಜಿಸ್ಟರ್ ಆಫೀಸು 8% ಜಾಸ್ತಿ ಆಯಿತು. ಎಣ್ಣೆ ಒಂದು ಕ್ವಾರ್ಟ್ರು 40 ರೂಪಾಯಿ ಜಾಸ್ತಿ ಆಯಿತು. ಅದೇ ಮೇಯ್ನ್ ಮೇಜರ್, ಕರ್ನಾಟಕದಲ್ಲಿ ಮೇಜರ್ ಅಂದರೆ ಎಣ್ಣೆ ಡ್ರಿಂಕ್ಸೇ 40 ರೂಪಾಯಿ ಒಂದು ಕ್ವಾರ್ಟ್ರಿಗೆ ಜಾಸ್ತಿ ಆಗಿರೋದು, ಒಂದು ಬೀರಿಗೆ 20 ರೂಪಾಯಿ. ಇನ್ನು ಅದನ್ನೇ ಕಿತ್ತು ಹೆಂಗಸರು ಕೊಟ್ಟರೆ ಅದ್ರಲ್ಲಿ ಹೆಂಗಸು 25ರಿಂದ 30 50 ವರ್ಷ ದುಡಿಯೋ ಹೆಂಗಸಿಗೆ ಬಸ್ಸಲ್ಲಿ ಏನಕ್ಕೆ ಫ್ರೀ ಕೊಡಬೇಕು? ಅವರೇ ದುಡಿತಾ ಇರ್ತಾನೆ. ಕೊಡಬೇಕಾಗಿರೋದು ಯಾರಿಗೆ? 60 ವರ್ಷದ ಮೇಲ್ಪಟ್ಟವ್ರಿಗೆ, ಮಕ್ಕಳಿಗೆ, ಮೆಡಿಕಲ್ನವ್ರಿಗೆ, ಎಜುಕೇಷನ್ಗೆ, ಇಷ್ಟಕ್ಕೆ ಮಾತ್ರ ಕೊಡಬೇಕು. 75 ವರ್ಷ ಆದರೂ ಸುಧಾ ನಾವು ಇನ್ನೂ ಸುಧಾ ಭಿಕ್ಷೆ ಬಿಡ್ಬೇಕಾ? ನಾವು ಅಕ್ಕಿ ಕೊಡ್ತೀವಿ, ಅದು ಸೀಟ್ ಕೊಡ್ತೀವಿ, ಗುಳ್ಳು ಮನೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಬೇಕಾ ಭಾರತದವರು? 40 ವರ್ಷಕ್ಕೆ ಇಡೀ ಪ್ರಪಂಚಕ್ಕೆ ಸಾಲ ಕೊಟ್ಟರು ಜಪಾನು. ಅವ್ರಿಗೆ 6-6 ತಿಂಗಳಿಗೂ ಭೂಕಂಪ ಆಯ್ತದೆ, 6-6 ತಿಂಗಳಿಗೂ ಇಡೀ ಪ್ರಪಂಚಕ್ಕೆ ಸಾಲ ಕೊಡ್ತಾವ್ರೆ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಷ್ಟು ಹೇಳಿ? 75 ವರ್ಷ. 75 ವರ್ಷದಿಂದ ಇನ್ನೂ ಭಿಕ್ಷೆ ಬಿಡ್ಬೇಕಾ? ಇನ್ನೂ ಅಕ್ಕಿ ತಗೊಳ್ಳಿ, ಇನ್ನೂ ಗುಡ್ಸ್ಲಿಗೆ ಗುಳ್ ತೆಗೀರಿ, ಸೀಟ್ ಕೊಡ್ತೀವಿ ಅಂತ. ನಮ್ಮ ದೇಶ ಉದ್ಧಾರ ಆಗಬೇಕು ಅಂದರೆ ಇವರ ಇಲ್ಲಿ ಕರ್ನಾಟಕದಲ್ಲಿರೋದು 6 ಜಾತಿ, 6 ಜಾತಿನ ಮೇಂಟೈನ್ ಮಾಡಿದ್ರೆ ಸಾಕಣ್ರಿ. ಒಂದು ಜಾತಿ ಇರಬೇಕು, ಇನ್ನೊಂದು ದುಡ್ಡು ಇರಬೇಕು. ಮೊದಲನೇದು ಲಿಂಗಾಯತರು, ಎರಡನೇದು ಗೌಡ, ಮೂರನೇದು ಕುರುಬ, ಮೂರನೇದು ST, SC, Muslim. ಇವು 6 ಜಾತಿನೇ ಹೈಯೆಸ್ಟ್ ಜನಸಂಖ್ಯೆ ಇರೋದು. ಇನ್ಯಾವ ಜಾತಿ ಲೆಕ್ಕಕ್ಕಿಲ್ಲ. ಸವಿತಾ ಸಮಾಜ ಲೆಕ್ಕಕ್ಕಿಲ್ಲ, ಕುಂಬಾರರು ಲೆಕ್ಕಕ್ಕಿಲ್ಲ, ಅರಸರು ಲೆಕ್ಕಕ್ಕಿಲ್ಲ, ಅವರೆಲ್ಲ 1% ಇಲ್ಲ. ಇವ್ರು 6 ಜನನ ಮೇಂಟೈನ್ ಮಾಡಿಬಿಟ್ರೆ ಯಾವ ಬೇಕಾದ್ರೂ ದೊಡ್ಡ ಲೀಡ್ರಾಗಿ ಮಾಡ್ಬೋದು, ಯಾರು ಬೇಕಾದ್ರೂ ಮೆರಿಬೋದು. ಮೇಂಟೈನ್ ಮಾಡ್ಬೇಕಾದ್ರೆ ಅಷ್ಟೇಳಿ 6 ಜಾತಿ. ಇದು ಯಾವುದೇ ಮೀಡಿಯಾದಲ್ಲಾಗಲಿ ಅಷ್ಟೇ, ಇನ್ನೇನಿಲ್ಲ.
ಬಹುಸಂಖ್ಯಾತರು ಇಟ್ಕೋಬೇಕು ಅಂತೀರಾ?
ದುಡ್ಡು, ಜಾತಿ, ಜಾತಿ, ದುಡ್ಡು, ಎರಡು ಬೇಸಿಕ್ಕು. ಇವೆರಡಿದ್ರೆ ಮುಗೀತು, ಇಂಡಿಯಾದಲ್ಲಿ ಗೆಲ್ಲಬೇಕು, ಆಟ ಆಡ್ಬೋದು. ಒಂಥರ ಅಂದಾರ್ ಬಯಾರ್ ಇದ್ದಂಗೆ ಇದು ಈಗ ಎಲ್ಲ ರಾಜಕಾರಣಿಗಳಿಗೂ. ಇಸ್ಪೀಟಲ್ಲಿ ಅಂದಾರ್ ಬಯಾರ್ ಅಂತಾರಲ್ಲ, ಹಂಗಾಗೋಯ್ತಿದ್ದು. ದುಡ್ಡಿರೋನು ಗೆಲ್ತಾನೆ, ಇಲ್ಲ ಅವ್ನು ಸೋಲ್ತಾನೆ. ಇನ್ನೇ ಬರೀ ಮಾತಲ್ಲೇ ಗೆಲ್ತಾವ್ರೆ, ಯಾರು ಕೆಲಸ ಮಾಡ್ತಾಯಿಲ್ಲ ಯಾರು. ನಾನು ಹೇಳಿದ್ದೆ ಒಂದು ಸಾರಿ, ಈಗ ಮೊನ್ನೆ ಸಾರಿ ಹೇಳಿದ್ದೆ, ಸಿದ್ದರಾಮಯ್ಯ ಏನಾರ ಮುಖ್ಯಮಂತ್ರಿ ಆದರೆ ಮೊದಲನೇ ಟರ್ಮ್ ಕೊಟ್ಟಂಥ ಆಡಳಿತನ ಎರಡನೇ ಟರ್ಮಲ್ಲಿ ಕೊಡೋಕ್ಕೆ ಸಾಧ್ಯ ಇಲ್ಲ, ಕೊಡೋಕ್ಕಾಗಲ್ಲ ಅಂತ. ಎಷ್ಟು ಕೀಳಾಗಿ ವರ್ಸ್ಟ್ ಮುಖ್ಯಮಂತ್ರಿ ಆಗೋದ್ರು. ನಾನು ಒಟ್ಟಾರೆ ಈ ಏನು ಮುಖ್ಯಮಂತ್ರಿಗಳವ್ರೆ ಅವ್ರೆಲ್ಲ ಹೇಳ್ತೀನಿ, ಶಾಶ್ವತ ಕೆಲಸಗಳು ಮಾಡಿರೋದ್ರಲ್ಲಿ ಏನು ಕೆಂಪೇಗೌಡರದ್ದು ಬಿಟ್ಬಿಡಿ, ಅವರು ರಾಜರಾಗೋಯ್ತು. ನಂಬರ್ 1 ಕೆಂಗಲ್ ಹನುಮಂತ, ವಿಶ್ವ ಇಡೀ ಪ್ರಪಂಚ ನೋಡುವಂಥದ್ದು ವಿಧಾನಸೌಧ ಕಟ್ಟಿದ್ರು, ವಿಕಾಸಸೌಧ ಕಟ್ಟಿದ್ರು SM Krishna.
ಒಂದಲ್ಲ ಎರಡಲ್ಲ, ಆ ಥರದ್ದು ಶಾಶ್ವತ ಕೆಲಸಗಳು ಮಾಡಬೇಕು. ದೇವರಾಜ ಉಳಿಯೋನ್ಗೂ ಭೂಮಿ ಮಾಡಿದ್ರು, ಅದು ಶಾಶ್ವತ ಕೆಲಸ. ನನಗೆ ಪಕ್ಷ ಬೇಡ, ಯಾವ ಮುಖ್ಯಮಂತ್ರಿ ಆಗಿರ್ತಾನೆ ಸರ್ವ ಜನಕ್ಕೂ ಕೆಲಸ ಸಿಗಬೇಕು. ನಮಗೆ ಬೇಕಾಗಿರೋದು ಹುಡುಗರಿಗೆ ಕೆಲಸ ಸಿಗ್ಬೇಕಣ್ರಿ. ಈಗ ಈ ಕಾಲಕ್ಕೆ ಬೇಕಾಗಿರೋದು 2000 1000 ಅಲ್ಲ, ಯುವಕರಿಗೆ ಕೆಲಸ ಸಿಗಬೇಕು. ಅವರು ಆಗ ದೇಶ ಉದ್ಧಾರ ಆಯ್ತದೆ. ಉದ್ಧಾರ ಆಗಲಿಲ್ಲ ಅಂದರೆ ಈ ದೇಶ ಕಟ್ಟ ಕಡೆಗೆ ತಿರ್ಗಾ ಭಿಕ್ಷಾ ಬಿಡಬೇಕಾಯ್ತದೆ.
ಜನಸಂಖ್ಯೆ ಜಾಸ್ತಿ,
ಜನಸಂಖ್ಯೆ ಜಾಸ್ತಿ ಆಯ್ತದೆ, ಸೋಂಬೇರಿ ಆಯ್ತಾರೆ. ಈಗಲೂ ನೋಡಿದ್ರಿ, 3000 ಡಿಗ್ರಿ ಸ್ಟೂಡೆಂಟ್ಗೆ, ಡಿಪ್ಲೊಮಾ ಹೊಡೋರಿಗೆ 1500 ಅಂತಂದರು. ಅವ್ರು ಬೀಡಿ ಹೊಡಿತಾರೆ, ಬಂಗಿ ಹೊಡಿತಾರೆ, ಪಬ್ಗೆ ಹೋಯ್ತಾರೆ, ಎಣ್ಣೆ ಹೊಡಿತಾರೆ,
ಅದು ಕಷ್ಟವೇ. ಈಗ ದಿನ ಬೀಡಿ ಹೊಡಿತೀನಿ ಅಥವಾ ದಿನ ದಿನ ಸಿಗರೇಟ್ ಸೇದ್ತೀನಿ ಅಂದ್ರೆ ಸಾಕಾಗಲ್ಲ,
ಸಿಗರೇಟ್ ಸೈತವ್ರೆ, ಈಗ ಎಣ್ಣೆ ಹೊಡಿತಾವ್ರೆ, ಪಬ್ಗೆ ಹೋಯ್ತಾರೆ. ಅವ್ರೇನು ಕೆಲಸ ಮಾಡ್ತಾರಾಗ? ಸೋಂಬೇರಿಗಳಾಯ್ತಾರೆ, ರೋಗಿಷ್ಠರಾಯ್ತಾರೆ. 45 ವರ್ಷಕ್ಕೆ ಢಮಾರ್ ಅಂತಾರೆ, ಕುಡ್ದೆ ಕುಡ್ದೆ ಅಷ್ಟೇ. ಹುಡುಗರು ಕೆಲಸ ಕೊಡ್ರಿ ನೀವು. ಅದು ಬಿಟ್ಟು ನೀವು 1500 ಕೊಡ್ತೀನಿ, 3000 ಕೊಡ್ತೀನಿ ಅಂದ್ರೆ 3 ಸಾರಿ ಟ್ಯಾಕ್ಸ್ ಜಾಸ್ತಿ ಆಗಿರೋದು ಇದು ಈ ಸಾರಿ ಬರೀ 9 ತಿಂಗಳಲ್ಲಿ.
ಅವಶ್ಯಕತೆ ಇಲ್ಲ ಅಂತ.
ಯಾರು ನೋಡ್ತಾರ? ಯಾರು ಒಬ್ಬರಾರು ಅಬ್ಸರ್ವ್ ಮಾಡೋರ? ಯಾರು ಮಾಡಲ್ಲ. ಅವ್ರ ಪಾಡಿಗೆ ಅವರು ಸರ್ಕಾರ ನಡೆಸ್ತಾ ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಅವರೇ. 9 ತಿಂಗಳಲ್ಲಿ 3 ಸಾರಿ ಟ್ಯಾಕ್ಸ್ ಜಾಸ್ತಿ ಮಾಡಿರೋದು. ಯಾರು ಹೇಳಿದ್ದೀರಾ? ಒಬ್ಬರಾರ ಪತ್ರಿಕೆಯವರಾಗಲಿ, TV ಮೀಡಿಯಾದವರಾಗಲಿ, ಪ್ರಿಂಟ್ ಮೀಡಿಯಾದವರಾಗಲಿ ಹೇಳಿದಾರಾ?
ಇಲ್ಲ ಇಲ್ಲ ಇಲ್ಲ.
ಒಬ್ಬರು ಹೇಳಿಲ್ಲ. ನಮಗೆ ಮೋದಿನೂ ಬೇಡ, ಅವರು ಬೇಡ, ಸರ್ಕಾರ ನಡೆಸೋದು ಮುಖ್ಯ. ಮೋದಿದು ಏನಪ್ಪ ಹೊಗಳ್ಬೇಕು? ನೀವು ಹೇಳಿದ್ರಿ ಅಲ್ಲಿ ಕೇಳ್ಬೇಕಾದ್ರೆ, ಅಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡೆ. ಮಿಲ್ಟ್ರಿ ಅವ್ರನ್ನ ಹೋಗಿ ಕೇಳ್ಬಿಡಿ ನೀವು. ಇದೇ ಕಾಂಗ್ರೆಸ್ ಗೌರ್ಮೆಂಟು ಬರೀ ಶೂ ಕೊಡೋಕ್ಕೆ ನಮಗಿಂತ ಚಿಕ್ಕ ದೇಶ ಯಾವುದು ಇಟಾಲಿ ಇದೆ, ಇದೇನು ನಮ್ಮ ಪಕ್ಕ ಶ್ರೀಲಂಕಾ, ಅವರು ಕೊಟ್ಟಿದ್ರು ಟೆಂಡ್ರು. 130 ಕೋಟಿ ಇರೋವಂಥ ದೇಶ ಬಿಟ್ಟು ಒಂದು 5-6 ಕೋಟಿ ಇರೋವಂಥ ಅದಕ್ಕೆ ಶೂಗೆ ಅದು ಕೊಟ್ಟಿದ್ರು. ಇವತ್ತೇನಾರ ಮಿಲ್ಟ್ರಿ ಆಫೀಸರ್ನ ರಿಟೈರ್ಡ್ ಆಗಿರೋನ್ನ ಕೇಳ್ಬಿಡಿ, ನಮಗೆ ಈಗ ಸಿಕ್ಕಿರೋ ಪವರು ಅವತ್ತೇ ಸಿಕ್ಕಿರಬೇಕಾಗಿತ್ತು, ನಾನು ಈಗ ಕೆಲಸ ಮಾಡಬೇಕಾಯ್ತು, ಈಗ ನಾನು ಸರ್ವೀಸಲ್ಲಿ ಇರಬೇಕಾಯ್ತು ಅಂತ ಪ್ರತಿಯೊಬ್ಬ ಮಿಲ್ಟ್ರಿಯವನು ರಿಟೈರ್ಡ್ ಆಗಿರೋನು ಹೇಳ್ತಾನೆ. ಪ್ರತಿಯೊಬ್ಬ. ಈಗ ನಿಮ್ಗೆ ಹೋದ ಸಾರಿ ನೋಡಿದ್ರಿ, ಸಾವಿರಾರು ಜನ ಬೆಂಗಳೂರಲ್ಲಿ ಮಿಲ್ಟ್ರಿಯವರು BJP ಪರ ಓಡಾಡಿದ್ರು. ಯಾಕೆಂದರೆ ಅಷ್ಟು ಪವರ್ ಯಾರೂ ಕೊಟ್ಟಿರಲಿಲ್ಲ. ಇವತ್ತು ಭದ್ರತೆಗೆ ಮಿಲ್ಟ್ರಿಗೆ ಮೋದಿಗವ್ರು ಕೊಟ್ಟಷ್ಟು ಫ್ರೀಡಮು ಈ ಪಾಕಿಸ್ತಾನದಲ್ಲಿ ನಾವು ಆಫ್ಟರ್ ಆಲ್ ಒಬ್ಬನ ಎಳ್ಕ ಬರೋಕ್ಕಾಯ್ತಲ್ಲ ಪಾಕಿಸ್ತಾನದಿಂದ ನಾವು. ಯಾಕೆ ಹೇಳಿ? ಅವತ್ತು ಮಾಡಿದ ತಪ್ಪಿಗೆ ಇವತ್ತು ಅನುಭವಿಸ್ತಾ ಇದ್ದೀವಿ. ಒಬ್ಬನೇ ಒಬ್ಬನ ಈಗ ಅಮೇರಿಕಾದವರು ಎಂದ ಬಿಲ್ಲಾಡನ್ ಹೊಡೆದಾಕಿದ್ರು, ಅವನು ಯಾರೋ ಇನ್ನೊಬ್ಬ ಭಯೋತ್ಪಾದಕನ ಹೊಡೆದಾಕಿದ್ರು. ನಾವು ಒಬ್ಬ ಇಂಡಿಯಾದಲ್ಲಿ 130 ಕೋಟಿ ಇದ್ದು ಒಬ್ಬ ದಾವಿದ್ ಇಬ್ರಾಹಿಮ್ನ ಹೊಡೆಯೋಕ್ಕಾಗಲಿಲ್ಲ, ಎಳ್ಕ ಬರೋಕ್ಕಾಗಲಿಲ್ಲ ಅಂದರೆ ಸೇಮ್ ಅಲ್ವಾ? ಅವಮಾನ ಅಲ್ವಾ ಇದು? ಅದಕ್ಕೆ ನಮ್ಮ ದೇಶದಲ್ಲಿ ಮೊದಲಿಂದನೂ ಭದ್ರತೆಗೆ ಅವಕಾಶ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಎರಡೇ ನಾಣ್ಯ ಟ್ಯಾಕ್ಸ್ ಹಾಕಿದ್ರೆ ಏನು ಹೇಳಿ, ರಾಜಾರಾಣಿ ಅಂತೀವಲ್ವಾ, ಹಂಗೆ ರೈತ, ಮಿಲ್ಟ್ರಿ, ಸೈನಿಕ ಇವೆರಡು ಇಲ್ಲ ಅಂದರೆ ಈ ದೇಶ ಇಲ್ಲ. ಈಗ ಎಲ್ಲರೂ ಹುಡುಗರು ಯಾರು ವ್ಯವಸಾಯ ಮಾಡ್ತಾ ಇಲ್ಲ, ಎಲ್ಲ ಬೆಂಗಳೂರು ಮೈಸೂರು ಸಿಟಿಲಿ ಬಂದವ್ರೆ. ಯಾವನು ವ್ಯವಸಾಯ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ, ಯಾರು ಮಿಲ್ಟ್ರಿಗೆ ಹೋಗೋಕೆ ಇಷ್ಟಪಡ್ತಾ ಇಲ್ಲ. ಬರೀ ಸಂಬಳ ಬತ್ತದೇನೋ ಒಂದೇ ಒಂದು ಕಾರಣಕ್ಕೆ ಹೋಯ್ತಾರೆ ಪಾಪ. ಯಾರೋ ಶ್ರೀಮಂತರ ಮಕ್ಕಳು ಒಬ್ಬರು ಮಿಲ್ಟ್ರಿಗೆ ಹೋಗಿ ಸೇರ್ಕೊತವ್ರ, ಯಾರೋ ಮಿನಿಸ್ಟ್ರ್ ಮಕ್ಕಳು ಹೋಗೋರ, ಯಾರೋ ರಾಜಕಾರಣಿಗಳ ಮಕ್ಕಳು ಹೋಗೋರ, ದೊಡ್ಡ ದೊಡ್ಡ ಅಫಿಷಿಯಲ್ ಮಕ್ಕಳುಗಳು ಹೋಗೋರ? ಹೇಳಿ ಒಬ್ಬರು ಹೆಸರು ಹೇಳಿ ನೋಡೋದ.
ಸಾಮಾನ್ಯ ಜನಗಳು ಹೋಗಿರೋದು.
ಡಿಮಾನಿಟೈಸೇಷನ್ ಮಾಡಿದ್ರು, ಇದರಿಂದ ಏನಾದರೂ ಚೇಂಜಸ್ ಏನಾದ್ರು ಆಯ್ತು ಸರ್?
ಚೇಂಜಸ್ ಆಗಲಿಲ್ಲ, ಅದು ಅಧಿಕಾರಿಗಳು ಮೋಸ ಮಾಡಿದ್ರು, ಆಯ್ತದೆ ಅಂತ ಕನ್ಸ್ಕೊಂಡ್ರು, ಫೇಲ್ಯೂರ್ ಆದ್ರು. ಅದರಲ್ಲಿ ನಾನು ಮೋದಿ ಪರ ಮಾತಾಡಲ್ಲ. ಯಾಕೆಂದರೆ ನೋಟ್ ಬ್ಯಾನ್ ಆದಾಗ ಕರೆನ್ಸಿ ಹೋಯ್ತು, ಕರೆನ್ಸಿ ಆಯ್ತೈತೆ, ಕೋಟಾ ನೋಟ್ ಇಲ್ದಂಗೆ ಮಾಡಬೇಕು ಅಂತ ಅವ್ರ ಆಸೆ ಇದ್ದದ್ದು.
ಕರೆನ್ಸಿ ಎಲ್ಲ ಹೋಯ್ತು, ಈಗ ಕಡಿಮೆ ಆಗ್ತಾ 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 ಹೋಯ್ದೆ.
ಎಲ್ಲ ಕಾಂಗ್ರೆಸ್ ಅವ್ರ ಹತ್ರ ಎಲ್ಲೆಲ್ಲಿ ದುಡ್ಡು ಐತೆಲ್ಲ ತರಿಸ್ಬೇಕು ಅಂತ ನೋಡಿದ್ರು. ಬ್ಯಾಂಕ್ ಮ್ಯಾನೇಜರ್ಗಳು ಮೋಸ ಮಾಡಿದ್ರು. ಮೊದಲನೇದಾಗಿ ಬ್ಯಾಂಕ್ ಮ್ಯಾನೇಜರ್ ಮೋಸ ಮಾಡಿದ್ರು. ಬ್ಯಾಂಕ್ ಮ್ಯಾನೇಜರ್ಗಳು ಎಲ್ಲ ನೀವು ನಾವು ನೀವು ಸಾಮಾನ್ಯ ಜನ ಹೋಗಿ ಬ್ಯಾಂಕ್ ಮುಂದೆ ನಿಂತ್ಕೊಂಡು 2 ರೂಪಾಯಿಗೆ 4,000 2,000 4,000ಕ್ಕೆ ಕ್ಯೂ ನಿಂತಿದ್ವಿ. ಯಾವುದಾದ್ರೂ DK Shivakumar ಆಗಲಿ, ರಾಜ್ಕುಮಾರ್ ವಂಶ ಆಗಲಿ, ಅಥವಾ ಸೂಪರ್ ಸ್ಟಾರ್ಗಳಾಗಲಿ, ಯಾವುದೇ ಆಗಲಿ, ಯಾವುದೇ ಸೂಪರ್ ಸ್ಟಾರ್, ಯಾವುದೇ ಭಾಷೆ ಹೋಗಿ ಬ್ಯಾಂಕ್ ಮುಂದೆ 2,000 3,000 ಇಸ್ಕೊಂಬಿರೋದು ನೋಡಿದ್ದೀರಾ? ಯಾವ್ದಾರು ಟಿವಿದಲ್ಲಿ ನೋಡಿದ್ದೀರಾ? ಅಥವಾ ಫ್ರಂಟ್ ಮೀಡಿಯಾದಲ್ಲಿ ಹಾಕಿದ್ದೀರಾ?
ರಾಹುಲ್ ಗಾಂಧಿ ನಿಂತಿದ್ರಲ್ಲ.
ಅದು ರಾಜಕೀಯ ಅವ್ನು ಲೀಡ್ರಲ್ವಾ, ಒಂದು ಸ್ವಲ್ಪ ಸ್ಟೆಂಟ್ ತೋರ್ಸೋಕೆ ಅವ್ರು ಒಬ್ಬ ಮಾಡಿದ್ರು. ಅದು ಬಿಟ್ಟರೆ ಬೇರೆಯವ್ರ ಹೆಸರು ಹೇಳಿ ಇನ್ನೆಲ್ಲ ನಮ್ಮ ದೇಶದಲ್ಲಿ ಬೇಕಾದಷ್ಟು ಸಾವಿರಾರು ಕೋಟಿ ಹೊಡೆಯೋರು ಈಗಲೂ ಸಾವಿರಾರು. ಜನಾರ್ದನ್ ರೆಡ್ಡಿ ಇರ್ಬೋದು, DK Shivakumar ಇರ್ಬೋದು, MTB Srinivas ಇರ್ಬೋದು, ಎಲ್ಲ ಈಗಲೂ 1400 1800 ಕೋಟಿ ಒಡೆಯ ಅಂತ ತೋರ್ಸ್ಕೊತಾರೆ. ಒಂದು ದಿವಸ ಹೋಗಿ ಬ್ಯಾಂಕಲ್ಲಿ 2,000 4,000 6 ತಿಂಗಳಲ್ಲಿ ಇಸ್ಕೊಂಡ್ರ ಹೆಂಗೋಯ್ತು ಅವ್ರ ಮನೆಗೆ ದುಡ್ಡು ಎಲ್ಲ? ಹೊಸ ನೋಟ್ಗಳು, ಹಳೆ ನೋಟು ಹೋಗ್ಬಿಟ್ಟು ಹೊಸ ನೋಟು 500 ರೂಪಾಯಿ 200 ರೂಪಾಯಿ ನೋಟು ಹೆಂಗೋಯ್ತು ಅವ್ರ ಮನೆಗೆ? 2,000 ರೂಪಾಯಿ ನೋಟು ಹೆಂಗೋಯ್ತು ಅವ್ರ ಮನೆಗೆ? ಎಲ್ಲ ಹೆಂಗೆ ಟೆಂಪಾಯ್ತು? ಟೆಂಪೋನೇ ಬ್ಯಾಂಕ್ ಒಳಗೆ ತುಂಬಿಟ್ಟುದೇನೆ ಮ್ಯಾನೇಜರ್ಗಳು 1 ಲಕ್ಷಕ್ಕೆ ಇಷ್ಟು ಪರ್ಸೆಂಟು, 30-40% ಅಂತ ಮಾತಾಡ್ಕೊಂಡು ತಗೊಂಡಾಗ ಅವ್ರ ಮನೆಗೆ ಡಂಪ್ ಮಾಡಿಬಿಟ್ರು. ಅದರಿಂದ ಫೇಲ್ಯೂರ್ ಆದ. ಇಲ್ಲ ಅಂದಿದ್ರೆ ಈಗಲೂ ಕೋಟಾ ನೋಟನ್ನ ಈಗ 2,000 ಅದು ಬ್ಯಾನ್ ಆಯಿತು. ನಮ್ಮ ದೇಶದಲ್ಲಿ ಕೋಟಾ ನೋಟ್ ಇಲ್ದಂಗೆ ಮಾಡಬೇಕು ಅಂದರೆ ಪಾಕಿಸ್ತಾನ, ನೇಪಾಳದಿಂದನೇ ಬರೋದು ನಮ್ಮ ದೇಶಕ್ಕೆ. ಗಡಿನ ಭದ್ರತೆ ಮಾಡಬೇಕು, ಇಲ್ಲ ಅಂದರೆ ನಾವು ಕಷ್ಟ ಆಯ್ತದೆ. ಆ ನೋಟ ಇಲ್ಲ ಅಂದರೆ ನೋಟೇ ಬ್ಯಾನ್ ಮಾಡಿಬಿಟ್ಟು ಬರೀ ನಾವು ಬ್ಯಾಂಕಲ್ಲಿ ಬರೀ ಪೇಪರ್ ನೋಡಬೇಕಾಯ್ತದೆ. ಎಲ್ಲನೂ ಸುರಕ್ಷಿತವಾಗಿರ್ಬೇಕಾದ್ರೆ ಪ್ರತಿ ಹಂತ ಹಂತದಲ್ಲೂ ರಾಜಕಾರಣಿಗಳು ಒಳ್ಳೆಯ ವ್ಯಕ್ತಿಗೆ ಆರಿಸಿ ಓಟ್ ಹಾಕಬೇಕು.